ಬಸನಗೌಡ ಪಾಟೀಲ ಯತ್ನಾಳ ಅವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಬಾದಾಮಿಯಲ್ಲಿ ಪಂಚಮಸಾಲಿ ಸಮುದಾಯದ ತಾಲೂಕು ಅಧ್ಯಕ್ಷ ಎಂ. ಬಿ. ರುದ್ರಗೌಡ್ರ ನೇತೃತ್ವದಲ್ಲಿ ಪ್ರತಿಭಟನೆ. ಭಾರತೀಯ ಜನತಾ ಪಕ್ಷದಿಂದ ಬಸನಗೌಡ ಪಾಟೀಲ ಯತ್ನಾಳ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಬಾದಾಮಿಯಲ್ಲಿ ಪಂಚಮಸಾಲಿ ಸಮುದಾಯದಿಂದ ಪ್ರತಿಭಟನೆ ನಡೆಯಿತು. ಪಂಚಮಸಾಲಿ ಸಮುದಾಯದ ಬಾದಾಮಿ ತಾಲೂಕಾಧ್ಯಕ್ಷ ಎಂ. ಬಿ. ರುದ್ರಗೌಡ್ರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ನಗರದ ಕಿತ್ತೂರು ಚೆನ್ನಮ್ಮ ಬ್ಯಾಂಕ್ ನಿಂದ ರಾಮದುರ್ಗ ಕ್ರಾಸ್ ನಿಂದ ಮುಖ್ಯ ರಸ್ತೆಯಲ್ಲಿ ಸಾಗುತ್ತಾ PLD ಬ್ಯಾಂಕ್ವರೆಗೂ ಪ್ರತಿಭಟನೆ ನಡೆಯಿತು. ಬಿಜೆಪಿ ಪಕ್ಷದ ವಿರುದ್ಧ ಘೋಷಣೆ ಕೂಗಿದರು. ಬಿ. ಎಸ್. ಯಡಿಯೂರಪ್ಪ ಅವರ ಕುಟುಂಬ ರಾಜಕಾರಣದ ಬಗ್ಗೆ ಮುಖಂಡರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಬಸನಗೌಡ ಪಾಟೀಲ ಯತ್ನಾಳ ಅವರು ಒಂದು ಸಮುದಾಯಕ್ಕಷ್ಟೇ ಸೀಮಿತವಾಗಿಲ್ಲ. ಅವರು ಸರ್ವ ಹಿಂದೂಗಳ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ. ಅಂತವರಿಗೆ ಪಕ್ಷ ಅನ್ಯಾಯ ಮಾಡಿದೆ ಕೂಡಲೇ ಪರಿಶೀಲಿಸಿ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ನಮ್ಮ ಸಮುದಾಯದಿಂದ ಪಕ್ಷದ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಪಂಚಮಸಾಲಿ ಸಮುದಾಯದ ಬಾದಾಮಿ ತಾಲೂಕಾಧ್ಯಕ್ಷ ಎಂ. ಬಿ. ರುದ್ರಗೌಡ್ರು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಸಂಕದಾಳ್ ಸರ್, CN Humbi, Kuber Gowda Patil, Prakash Dannur, Gudugudi Basavaraj Amargol ಸೇರಿದಂತೆ ಇನ್ನೂ ಅನೇಕ ಮುಖಂಡರುಗಳು ಉಪಸ್ಥಿತರಿದ್ದರು. News bureau Mahesh Meti.
ಅಂತೇಳಿ ನಾವು ಮನಸಾ ಪೂರ್ತಿ ನಮ್ಮ ಸಮಾಜ ಯಾರೋ ಎಲ್ಲೇ ಹಾಕಿದ್ರು ಓಟು, ನಮ್ಮ ಸಮಾಜ ಯಡಿಯೂರಪ್ಪ ನಮ್ಮವ, ನಮಗ್ ಮೋಸ ಮಾಡುವುದಿಲ್ಲ ಅಂತ ಇಲ್ಲಿ ಮಟನು ನಾವು ನೀವು ಹೇಳ್ದಂಗೆ ಕೇಳ್ಕೊಂತ ಬಂದೆವು. ಬಿಜೆಪಿ ಪಕ್ಷ ನಮ್ಮದು ಮೊದಲು, ಆನಂತರ ಬಿಜೆಪಿ ಪಕ್ಷ. ನಾವು ನಿಷ್ಠಾವಂತ ಸೇವೆ ಮಾಡ್ಕೊಂತ ಬಂದು ನಮ್ಮ ಸಮುದಾಯದ ಒಬ್ಬ ನಾಯಕ ಬೆಳತಾನಂದ್ರ ಅವಂಗ ಏಕಾಏಕಿ ಹೈಕಮಾಂಡ್ನಾಗ ಹೋಗಿ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಕೇಂದ್ರದ ಮಿನಿಸ್ಟರ್ ಅವರು, ರೈಲ್ವೆ ಖಾತೆಯ ಸಹಾಯಕ ಸಚಿವರಾಗಿದ್ದವರು, ಅಂತವರನ್ನ ಇಲೆಕ್ಷನ್ದೊಳಗ ತಮ್ಮ ತಮ್ಮ ಹೆಂಗ್ ಬರ್ತೈತೆ ಹಂಗಂಗ ಅವ್ರನ್ನ ಪ್ರಚಾರ ಕರ್ಕೊಂಡ್ಬಂದು ನಿಮ್ಮ ಸಮಾಜ ಬಹಳ ಐತಿ ಬರ್ರಿ ನಮ್ಗೆ ಓಟ್ ಹಾಕಿಸ್ರಿ ಅಂತೇಳಿ ಎಲ್ಲರೂ ಅವರ ಅನುಕಂಪ ಗಿಟ್ಟಿಸ್ಕೊಂಡು ಅವ್ರ ಸಮಾಜದ ಉಪಯೋಗ ತಗೊಂಡು ಈಗ ಏಕಾಏಕಿ ಅವ್ರನ್ನ ಹೊರಗೆ ಹಾಕ್ತಾರಂದ್ರೆ ಯಾವ ಒಬ್ಬ ನಾಯಕನು ಬಾಯಿ ಎತ್ತಿ ಮಾತಾಡಲ್ಲ. ಅವ್ರಿಗೆ ಅನ್ಯಾಯ ಆಗೈತಿ. ಅವ್ರು ನಮ್ಮ ಇಲೆಕ್ಷನ್ ಒಳಗ ತಮ್ಮ ಸಮುದಾಯದವ್ರನ್ನ ನಮ್ಮ ಓಟ್ ಹಾಕ್ಸ್ಯಾರ, ಅವ್ರದ ಋಣ ಮುಟ್ಟಿಸ್ಬೇಕಂತ ನಾಯಕನು ಬಾಯಿ ಎತ್ತಿ ಮಾತಾಡಲ್ಲ. ಮುಂದಿನ ದಿನಮಾನದೊಳಗ ಇದೇ ಏನು ಇಷ್ಟ ಇರುವುದಿಲ್ಲ.
ಅಂತ ವಿಷಯವನ್ನ ಅವ್ರು ಎಲ್ಲ ವರ್ಗದ ಜನಾಂಗ, ರಾಜಕೀಯ ನಾಯಕರು, ನಾವು ಅಷ್ಟೇ ಅಲ್ಲ, ಯತ್ನಾಳ್ ಅವರ ಹಿಂದೆ ಇವತ್ತ ಪ್ರತ್ಯಕ್ಷವಾಗಿ ಅದಾರ ಮಾಧ್ಯಮಗಳನ್ನು ನೋಡ್ತೇವೆ. ಅದಕ್ಕಾಗಿ ಯತ್ನಾಳ್ ಅವರು ವೈಯಕ್ತಿಕವಾಗಿ ನಮಗೆ ನಮ್ಮ ಸಮಾಜಕ್ಕೆ ಬಹಳ ನೋವಾಗ್ಯದ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಸಹಿಗಳ ಜೊತೆಗೆ ಪಾದಯಾತ್ರೆಯನ್ನು ಮಾಡಿ ಇವರು ಸಮಾಜ ಸಂಘಟನೆಯನ್ನು ಮಾಡಿ ಅದರ ಜೊತೆಗೆ ಕುರಿಯ ಮೀಸಲಾತಿಯಾಗಿ 2 ಬಾರಿ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಹಿಂದೂ ಹುಲಿ ಅಂತ ಒಬ್ಬ ವ್ಯಕ್ತಿಗೆ ಆಗಿರ್ತಕ್ಕಂಥ ಅನ್ಯಾಯದೊಳಗೆ ಇವತ್ತು ನಾವೆಲ್ಲರೂ ಸಕ್ರಿಯವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇವತ್ತು ನಮ್ಮ ಸಮಾಜದ ವ್ಯಕ್ತಿಯನ್ನ, ನಾಯಕನನ್ನ ಅವಮಾನ ಮಾಡಿದ್ದಕ್ಕೆ ಈ ಒಂದು ಅಪಮಾನ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಪ್ರತಿಮ ನಾಯಕ, ಈ ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ.